ಗ್ರಾಮ ಸಹಾಯಕ ಅಂತ ಇರ್ತಾನೆ, ಅವ್ರು ನಿಮ್ಮ ಹತ್ರ 1,000 2,000 ಲಂಚ ಕೇಳಿದ್ರೆ ಇಸ್ಕೊಂಡಿದ್ರೆ ಅದು ವಾಪಸ್ ನಾವು ಕೊಡಿಸ್ತೀವಿ. ಸಮಸ್ಯೆಗಳಿದ್ರೆ ನಿಮ್ಮ ಊರಿಗೆ ಸರಿ ನೀರು ಬರ್ತಾ ಇಲ್ಲ ಅಂದ್ರೆ ಹೇಳು.
ಇತ್ತೀಚೆಗೆ ಪಕ್ಕದೂರು ಅಲ್ಲೇ ಕೂಳಗೆರೆ ಗ್ರಾಮ ಪಂಚಾಯತಿಲಿ ಕಂದಾಯ ವಸೂಲು ಮಾಡುವಂಥದ್ದು ಮತ್ತು ಅಲ್ಲಿ ಬಿಲ್ ಕಲೆಕ್ಟರ್ PDO ಮಾಡಬಾರ್ದೆಲ್ಲ ಮಾಡ್ಕೊಂಡು ಅಕ್ರಮಿಸುತ್ತಾ ಇದ್ರು. ಬಹುಶಃ ಅವ್ರಿಗೆ ಎಷ್ಟೊತ್ತೆ ಇನ್ನೇನು ಒಂದ್ 2-3 ದಿನದಲ್ಲಿ ಅವ್ರಿಗೇನೋ ದೊಡ್ಡ ಮಟ್ಟದಲ್ಲಿ ಸನ್ಮಾನ ಮಾಡುವಂಥದ್ದು ಹತ್ರದಲ್ಲೇ ಇದೆ. ಈ ತರದಲ್ಲಿ ನಿಮ್ ಪಂಚಾಯತಿಗೆ ಸಂಬಂಧಪಟ್ಟದ್ದು ಯಾವುದೇ ಆಗಿರ್ಬೋದು, ದಯಮಾಡಿ ನಾವು ಮಾತಾಡೋಣ. ಜನಗಳಲ್ಲಿ ನಮ್ಮ ಧ್ವನಿಯನ್ನ ಗಟ್ಟಿ ಮಾಡ್ಬೇಕು ಅಂತ ನಾವು ಬಂದಿದ್ದೀವಿ. ನನ್ನನ್ನ ಪ್ರದರ್ಶಿಸ್ಕೊಂಡು ನಾನೇನೋ ಇಲ್ಲಿ ಚುನಾವಣಾ ಪ್ರಚಾರನೋ ಇಲ್ಲ ನಾನು ಊರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತೋರ್ಸ್ಕೊಳಕ್ ನಾನು ಬಂದಿಲ್ಲ. ದಯಮಾಡಿ ನೀವು ಮಾತಾಡಿ.
ಮಾತಾಡಿ ನೀರ್ ಸಮಸ್ಯೆಗಳು
ಮನಸ್ಸು ಅಲ್ಲಿವರೆಗೂ ಬರಲ್ಲ, ದಯಮಾಡಿ ನಾನು ನೋಡ್ದು ಬರ್ತೀನಿ. ಫೋನ್ ಮಾಡಿಕೊಂಡು ನಾವು ಯಾರಾದ್ರೂ ಬನ್ನಿ, ನೀವು ಕೇಳಬೇಕು, ನೀವು ಕೇಳಬೇಕು, ನಾವು ಬರ್ತೀವಿ, ದಯಮಾಡಿ ಬನ್ನಿ.
ಹೇಳು. ಯಾರ ಪೌತಿ ಖಾತೆ ಮಾಡಕ್ಕೆ ಅವ್ರಿಗೆ ಯಾರು ಲಂಚ ಕೊಟ್ಟಿದಾರ ಮಾಡ್ತಾ ಇಲ್ಲ.
ಅಲ್ಲ.
ನೀರಿಗೆ
ಮೋರಿದು ನೀರಿಂದು ಏನಿದೆ
ಬರೋಣ ಬಾಬಾ, ಕೊಡಪ್ಪ ನನಗೆ. ತಗೊಳ್ಳಿ, ಮಾತಾಡಿ.
ಕಚೇರಿಲಾಗಿದ್ದ ಅನುಭವಗಳು ಹೇಳ್ಕೆ, ಲಂಚ ಕೊಡದೆ ಕೆಲಸ ಮಾಡಿದ್ದು ಅರಿವಿದ್ರು ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ.
ಗ್ರಾಮದ ಯುವಕರಾಗಿರ್ತಕ್ಕಂಥ ರಾಮಣ್ಣವರು ನಿಮ್ಮೆಲ್ಲರನ್ನ ಕುರಿತು ನಾನು ಮಾತಾಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸನ್ಮಾನ್ಯ ರಾಜ್ಯಾಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರು
ಹತ್ರಕ್ಕಿಟ್ಕೊಳ್ಳಿ, ಹತ್ರಕ್ಕಿಟ್ಕೊಳ್ಳಿ.
ಪ್ರಮೋದ್ ಇಟ್ಕೊಳಪ್ಪ ನೀನೆ.
ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಕಾರ್ಯಕರ್ತರು ಈ ಸಭೆಯಲ್ಲಿ ಬಂದು ನಮ್ಮ ಗ್ರಾಮದ ಎಸ್ ಲಿಂಗೇಗೌಡರ ಧೈರ್ಯ, ಸಾಹಸ ಮತ್ತು ನಡವಳಿಕೆ ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂಥ ವಿಷಯಗಳನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ವಿವರವಾಗಿ ಹೇಳಿದ್ದಾರೆ. ಮತ್ತು ನಮಗೆ ಆಗತಕ್ಕಂಥ ಕಷ್ಟ ಲಂಚ ಪಡೆದು ನಮ್ಮ ತಿರುಗಿಸಿ ತಿರುಗಿಸಿ ಮಾಡುವಂಥ ಪಂಚಾಯತಿ ಆಗ್ಬೋದು, ಮತ್ತೆ ತಾಲೂಕ್ ಪಂಚಾಯತಿ ಆಗ್ಬೋದು, ಇಲ್ಲ ತಾಲೂಕ್ ಕಚೇರಿ ಆಗ್ಬೋದು.
ತಾಲೂಕ್ ಪಂಚಾಯತ್, ತಾಲೂಕ್ ಕಚೇರಿ.
ಇದರಲ್ಲಿ ಯಾರಿಗಾದ್ರೂ ತೊಂದರೆ ನಮಗೆ ಇಂಥವ್ರು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಮಲ್ಲಿ ವಿವರವ ಕೊಟ್ಟು ನಾವು ಅದನ್ನ ಭಾಗವಹಿಸಿ ನಿಮಗೆ ಸರಿಯಾದ ಸೂಕ್ತ ಕೊಟ್ಟು ಆ ಯಾವುದೇ ಲೋಪದೋಷ ಇಲ್ಲದೆ ಮಾಡ್ಕೊಡ್ತೀವಿ ಅಂತ ನಮ್ಮಲ್ಲಿ ಕೇಳ್ಕೊತಾರೆ. ಅದಕ್ಕೆ ನನ್ನ ತುಂಬ ಹೃದಯದ ಆಸ್ವಾದನೆಗಳು, ಕೃತಜ್ಞತೆಗಳು. ಮತ್ತು ನಮ್ಮ ಈ ಒಂದು ಲಿಂಗೇಗೌಡರು ಈ ದಿವಸ ನಮ್ಮನ್ನ ಬಿಟ್ಟು ನಮ್ಮ ಈ ಸ್ಮಾರಕವನ್ನ ಅವರ ಹೆಸರಿನಲ್ಲಿ ಬಿಟ್ಟೋಗಿದ್ದಾರೆ, ಅದನ್ನ ನಾವು ಬಳಸ್ಕೊಳ್ಬೇಕು. ಅದೇ ರೀತಿ ಅವರ ಹೆಸರಿನ ಪಕ್ಷಕ್ಕೆ ನಮ್ಮ ಗ್ರಾಮದಿಂದ ಯಾರಾದ್ರೂ ಯುವಕರು ಬಂದು ಇಂಥ ಪಕ್ಷದಲ್ಲಿ ಇದ್ರು ಅನ್ನೋದನ್ನು ಗುರುತಾಗಿ ಯಾರಾದ್ರೂ ಬಂದು ಈ ಪಕ್ಷಕ್ಕೆ ಒಂದು ಸೇರ್ಪಡೆಯಾಗಿ ನಮ್ಗೆ ಸಲಹೆ ಕೊಡುವಂತ ರಮೇಶ್ ಗೌಡ್ರಿಗೆ ನಾವು ಸಹಾಯಕರಾಗಬೇಕು, ನಮ್ಗೆ ಅವರಿಂದ ನಮ್ಗೆ ಸಹಾಯ ಆಗ್ಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಯುವಕರಲ್ಲಿ ಕೇಳ್ತಾ ಇದ್ದೀನಿ. ಪಕ್ಷಕ್ಕೆ ಯಾರಾದ್ರೂ ಒಂದಿಬ್ರು ಇಬ್ರು ಮೂರು ಜನ ನಮ್ಮ ನಿಂಗೇಗೌಡರ ಹೆಸರು
ಯಾಕೋ ಸ್ಟಾಪ್ ಆಯ್ತದೆ, ಸಡ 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 ಸ್ಟಾರ್ಟ್ ಆಯ್ತದೆ.
ಸ್ಟೋರೇಜ್ ಏನು ಇದೆಯಾ?
ಪರವಾಗಿ ಅವರ ಗುಣಗಾನ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಯಾರಾದ್ರೂ ಒಂದಿಬ್ರು ಯುವಕರು ಮೂರು ಜನ
ಸ್ಟೋರೇಜ್ ಎಲ್ಲ ಎಲ್ಲ ಮೆಮೊರಿ ಎಲ್ಲ ನೋಡ್ಕೊಬಂದಿದ್ದೀನಿ. ಇಡೀ ಇಡೀ ಬರ್ತದೆ, ಸೆಕೆಂಡ್ ಬರ್ತದೆ, ಆಮೇಲೆ ಸ್ಟಾಪ್ ಆಗೋಯ್ತದೆ.
ಅಲ್ಲಿ ಏನು ಬರುತ್ತೆ ಅವಾಗ?
ಸೇರ್ಕೊಂಡು
ಸದಸ್ಯತ್ವ ಸದಸ್ಯತ್ವ ತಗೊಳ್ಳ.
ಅವಾಗ ಎಸ್ಕೆ ಇರಿ ಅಂತ ಹೇಳ್ತಾರೆ, ಎಸ್ಕೆ ಇರಿ ಗೊತ್ತಾಗುತ್ತೆ.
ಸದಸ್ಯತ್ವನ ಪಡ್ಕೊಂಡು ನಮಗೆ ಸಹಾಯಕ್ಕೆ ಬೇಕಾದ ಕೊಡ್ತೀವಿ ಅಂತ ಕೇಳಿರ್ತಕ್ಕಂಥ ರಮೇಶ್ ಗೌಡರು ಮತ್ತೆ ಅವರ ಸಂಘದ ಸದಸ್ಯರಿಗೆ ನಾವು ಫೋನ್ ಮಾಡಿದ್ರೆ ಇಂಥ ನಮ್ಗೆ ತೊಂದರೆ ಕೊಡ್ತಾರೆ ಅಂತ ಫೋನ್ ಮಾಡಿದ್ರೆ ನಮ್ಗೆ ಒಂದು ಬೆಲೆನೂ ಕೊಡ್ತಾರೆ, ಅವರ ಕಾರ್ಯಕರ್ತರಾಗೂ ಉಳಿದಿರ್ತಾರೆ. ಅವರಿಂದ ಫೋನ್ ಮಾಡಿದ್ರೆ ಬಂದು ನಮ್ಗೆ ಸಲಹೆ ಕೊಡ್ತಾರೆ, ಇವರು ಬಂದು ನಮ್ಮ ಸಹಾಯಕ್ಕೆ ನಿಲ್ತಾರೆ ಅನ್ನೋದಕ್ಕೆ ನನ್ನ ಕೃತಜ್ಞತೆ ಸ್ವಲ್ಪ ಹೇಳಿದ ಮಾತನ್ನು ನಾನು ಮಾತಾಡೋದು ಮುಗಿಸ್ತೀನಿ. ಇಷ್ಟು.
ಕರೆಕ್ಟಾಗಿ ಪ್ರಮೋದ್ ಮಾತಾಡಿದ್ದು ಸ್ಟಾಪ್ ಆಯಿತು. ಕೆಳಗಡೆ
ಧನ್ಯವಾದಗಳು. ಅದೇ ರೀತಿ ನಮ್ಮ ಕಾರ್ಯಕರ್ತರಿಗಿಂತ ನಾನೊಂದು ಸೇವಕರಾಗಿ ಬಂದಿದ್ದೆ, ದಯಮಾಡಿ ಪ್ರತಿಯೊಬ್ಬರು ಮಾತಾಡಿ.
ಮಾತಾಡಿ. ಅಲ್ಲ, ಯಾರ ಮಾತಾಡ
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ,
ಹಿರಿಕರು ಕೊಡಿ. ಅವ್ರ ಹೆಸರು
ಆತ್ಮೀಯ
ಚಿಕ್ಕಮ್ಮ.
ಕ್ಲೋಸ್ ಆಗುತ್ತೆ,
ಆತ್ಮೀಯ ಚಿನ್ನಪುರ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಚಿಕ್ಕಮ್ಮ ಮಾತಾಡ್ಬೇಕು ಅಂತ ಹೇಳಿ ಈ ಮೂಲಕ ಕೇಳ್ತಾ ಇದ್ದೀನಿ.
ಕ್ಲೋಸ್ ಆಗುತ್ತೆ.
ಅಲ್ಲೇ ಅಲ್ಲೇ ಬೈ ಕೊಡು ಕೊಡು. ಅಲ್ಲೇ ನೀವು ಮಾತಾಡಿ.
ಹಲೋ, ಯಾವ ಮಿಸ್ ಕಾಲ್ ಕೊಟ್ಟಿದ್ದೆ?
ಇವಾಗ ಈಗಾಗಲೇ ರಾಮೇಶ್ ಗೌಡರು ಮಾತಾಡೋದ್ರಲ್ಲ, ಅದ ನಾವು ಹಿಂದೆ ಯಾಕೆ ಅಂದ್ರೆ ರಾಜೀನಾಮೆ ಕೊಡ್ತೀವಿ ಅಂತ ಒಂದ್ ದಿವಸ TV ಸರ್ಕಲ್ನಲ್ಲಿ ಕೇಳಿದ್ರು.
ಕ್ಲೋಸ್ ಆಯಿತು. ಹಾಂ, ಇಲ್ಲಿ ಹಾಂ ಹಾಂ,
ಆವಾಗ ನಾವು ಕಾಫಿ ಕುಡಿತಾ ಕುಂತ್ಕೊಂಡು
ಏನು
ಮೊಬೈಲು ಹೀಟ್ ಆಗ್ತೈತೆ, ಅದಕ್ಕೆ ಇದು ಬೇಕು ಕಂಟಿನ್ಯೂಸ್ ಆಗಿ.
ಯಾಕಪ್ಪ ಕೊಟ್ಟಿಯೇ ಏನು ಅಂದಾಗ, ಇದ 50 ಲಕ್ಷ ಕೊಟ್ಟರು
ಸ್ಟೋರೇಜ್ ಕೆಪಾಸಿಟಿ ಎಷ್ಟಿದೆ?
ಇದು ಫುಲ್ 8
ಈ ಕೆಲಸ
ಎಷ್ಟು ನಿಮಿಷ?
GB,
ಕೊಡುವುದಿಲ್ಲ, ಯಾಕಪ್ಪ ರಾಜೀನಾಮೆ ಕೊಟ್ಟಿಯೇ,
ಹಾಂ.
1.6.
ಜನ ಸೇವೆ ಮಾಡ್ಕೊಂಡು
ವಿಡಿಯೋ ಮಾಡಿ.
ಹಸ್ರು ಹಸ್ರು.
ನೋಡ್ಕೊಂಡು ಇಲ್ಲಿ ಅಂತ ಹೇಳೋದಕ್ಕೆ ಅವ್ರು ಹೇಳಿದ್ರು, ಏನಣ್ಣ ಇದು ನಂಚ ತಕ್ಕೋ ಲೆಕ್ಕ ಹೇಳ್ತಾ ಇದೀಯಲ್ಲ ನೀನು, ನಂಚ ತಕ್ಕೋರ್ ಮಟ್ಟ ಹಾಕ್ಬೇಕು ಅಂತ ನಾವು ಈ ತರ ಮಾಡ್ತಾ ಇದ್ವಿ, ರಾಜೀನಾಮೆನೆ ಕೊಟ್ಬಿಟ್ಟು ನಾವು ಇದಕ್ಕೆ ನಿಂತ್ಕೋಬೇಕು ಅಂತ ಹೇಳಿ ನಿಂಗೇಗೌಡರು ಅವತ್ತಿನಿಂದಲೂ ಹೇಳ್ತಾ ಇದ್ರು. ಈಗ ಆಗಿಂದಾಗೆ ಬಂದು ಬಂದು ಹೇಳ್ತಾನೆ ಇದ್ರು. ಈ ನೀವ್ ಹೇಳ್ದ ರಾಮೇಶ್ ಗೌಡ್ರು ಅದೇ ಮಾತ ಅವರು ಯಾವತ್ತೂ ಇದನ್ನೇ ಹೇಳ್ತಿದ್ರು. ಏನಾರ ಮಾತಾಡಿದ್ರೆ ಅದಲ್ಲ ಹಂಗಾಯ್ತು, ಇದು ಹಿಂಗಾಯ್ತು, ನಾವು ಇವೆಲ್ಲನೇ ಮಟ್ಟ ಹಾಕೋಕೆ ನಾವು ಈ ರೀತಿ ಮಾಡ್ತಾ ಇವಿ ಅಂತ ಅವ್ರು ಹೇಳ್ಕೊತಾ ಇದ್ರು. ಹೇಳಿದ್ರು ಆಯ್ತಪ್ಪ ಅಂತಂದು ನಾವು ಅಂದ್ರೆ ಇವಾಗ ಅವ್ರು ಇರ್ಬೇಕಾಗಿತ್ತು. ಏನು ಆಕಸ್ಮಿಕ ಹೊರಟೋಗ್ಬಿಟ್ರು ನಮ್ ಬಿಟ್ಟು. ಅದರಿಂದ ನಾವು ಒಂದ್ ಸ್ವಲ್ಪ ಸೋಂಪುರದಲ್ಲಿ ಹಿನ್ನಡೆ ಹಂಗೆ ಆಯ್ತು ಅವರಿಂದ ನಮ್ಗೆ. ಯಾವಕ್ಕೂ ಪಕ್ಷ ಕಟ್ಟಿದ್ರು ಅವರೆಲ್ಲ ಅನ್ನೋದು ಒಂದು ಲೆಕ್ಕ ಇತ್ತು ನಮ್ಗೆ. ಇವಾಗ ಅವರು ಹೊರಟು ಬಿಟ್ರು. ಇವಾಗ ಏನಪ್ಪಾ ಅಂದ್ರೆ, ನಮ್ಮ ಚಿಕ್ಕಮಗನ ಹೇಳ್ದಾಗೆ ಇಲ್ಲಿ ಒಂದು ನಾಲ್ಕೈದು ಯುವಕರು, ನಾಲ್ಕೈದು ಜನ ನಿಂತು ಪಕ್ಷಕ್ಕೆ ನಾವು ಸೇರ್ಕತ್ತೀವಿ ಅಂತ ಹೇಳ್ಬಿಟ್ಟು ನಾಮಿನೇಷನ್ ಕೊಟ್ರೆ ನೋಡಪ್ಪ, ನಮಗೂ ಒಳ್ಳೇದೇ.
ಹೇಳು. ಶಿವಪುರ ಅಲ್ಲ, ಶಿವಪುರ ಅಂತ ಆಯ್ತು. ಶಿವಪುರ ಸೋಮನಹಳ್ಳಿ ಎರಡು
ಈಗ ನಾವು ನಿಲ್ಲಕ್ಕಾಗೋದಿಲ್ಲ, ವಯಸ್ಸಾಯ್ತು, 85 86 ವರ್ಷ ಆಯ್ತು.
ಇಲ್ಲೇ ಗೆಡ್ಡೆಗೆರೆ
ಇವಾಗ ನಾವು ಆ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾರ ಯುವಕರಿಂದ ನಿಂತು ವ್ಯವಸ್ಥೆ ಮಾಡಿಕೊಡ್ರಪ್ಪ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಆಯ್ತು.
ಮೀಟಿಂಗ್ ಮಾತಾಡೋದು.
ನಿಮ್ಮ ಗ್ರಾಮದ ಯುವಕರ ಬಗ್ಗೆ ತುಂಬಾ ಅದಷ್ಟೇ ಅಲ್ಲ, ಸೋಂಪುರ ಗ್ರಾಮದಲ್ಲಿ ನಮ್ಗೊಂದ್ ಸ್ವಲ್ಪ ಲಿಂಗೇಗೌಡರು ಹೋಗಿರ್ತಕ್ಕೆ ಮುನ್ನಡೆ ಆಗ್ತು ಅಂತ ಹೇಳಿರ್ತಕ್ಕಂಥದ್ದು. ಅದು ಬರೀ ನಿಮ್ಮ ಸೋಂಪುರ ಗ್ರಾಮಕ್ಕೆ ಸಲ್ಲತ್ತಲ್ಲ, ಇಡೀ ರಾಜ್ಯದ ಜನರ ಕುಟುಂಬದ ಹೆಣ್ಣು ಮಕ್ಕಳ ಹೆಸರಲ್ಲಿ ಇಟ್ಟಿರ್ತಕ್ಕಂಥದ್ದು. ಲಿಂಗೇಗೌಡರು ನಮ್ಮ ಹೆಣ್ಣು ಮಕ್ಕಳು ಸದಸ್ಯರಾಗಿ ಓಡಾಡುವಂತಹ ಪ್ರದೇಶ ಆಗ್ಬೇಕು, ಸ್ವಾತಂತ್ರ್ಯ ಸಿಗ್ಬೇಕು ಅಂತೇಳಿ ಜನರ ಹೆಣ್ಣು ಮಕ್ಕಳ ಮನಸ್ಸಲ್ಲಿರ್ಬೇಕು, ಅವರ ಕುಟುಂಬದ ಹೆಸರಿನಲ್ಲಿ ಇರ್ಬೇಕು ಅಂತ ಹೇಳಿ ಅವರ ಕುಟುಂಬಕ್ಕೋಸ್ಕರವಾಗಿ ಅವರು ಪಾದಯಾತ್ರೆಗೆ ಹೋಗಿರ್ತಕ್ಕಂಥದ್ದಲ್ಲ. ಇಡೀ ಜನರ ಹೆಣ್ಣು ಮಕ್ಕಳು, ನಮ್ಮ ಸಂಬಂಧಿಕರು, ನಮ್ಮ ಬಂಧುಗಳು ಸದಸ್ಯರವಾಗಿ ಯಾವತ್ತ ಒಂದು ರಾತ್ರಿ 1 ಗಂಟೆ ಆದ್ರೂ ಪರವಾಗಿಲ್ಲ ಓಡಾಡ್ಕೊಂಡ್ ಬರ್ತಕ್ಕಂಥ ರೋಡಲ್ಲಿ ಬಂದ್ರು ಸಹ ಅದು ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೋಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ನಮಗೂ ಕೊಟ್ಟಿದ್ದಾರೆ. ಯಾವುದೇ ಒಂದು ಆಫೀಸ್ ಹೋಗ್ಬೋದು, ಒಂದು ತಾಲೂಕು ಆಫೀಸ್ ಹೋಗ್ಬೋದು, ಒಂದು ಯಾವುದೇ ಜಿಲ್ಲಾ ಪಂಚಾಯತಿ ಆಫೀಸ್ ಹೋದ್ರು ಧೈರ್ಯದಲ್ಲಿಂತ ಹುಡುಗರಿಗೆ ಧೈರ್ಯವನ್ನ ತುಂಬಿಕೊಟ್ಟವ್ರು ಅಂದ್ರೆ ಲಿಂಗೇಗೌಡರು. ಅದು ಒಂದು ಸೋಂಪುರ ಗ್ರಾಮಕ್ಕೆ ಹಿನ್ನಡೆಯಾಗಿಲ್ಲ, ನಮ್ಮ ಇಡೀ ಕರ್ನಾಟಕದ ರಾಜ್ಯದ ಜನರಿಗೆ ಹಿನ್ನಡೆಯಾಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಯಾಕೆಂದ್ರೆ ಅವತ್ತು ಶಿಗ್ಗಾವಿಲಿ ಒಂದೇ ಒಂದು ಹೋರಾಟಕ್ಕೆ ಇಳಿದಿದ್ರು, ಅದು ನೋಡಿರ್ಬೇಕಾಯ್ತು. ಟಿವಿಯವರು ಏನಾದ್ರು ಇದನ್ನ ಪ್ರಚಾರವನ್ನ ಕೊಟ್ಟಿದ್ರೆ ಇಡೀ ರಾಜ್ಯದ KRS ಪಕ್ಷ ಹೆಸರು ಬರ್ತದೆ ಅಂತ ಹೇಳಿ ಟಿವಿಯನ್ನ ಅನ್ಪಿಕ್ ಮಾಡಿದ್ರು ಅವತ್ತು. ಯಾಕೆಂದ್ರೆ ಅಂತ ನಾವೇನು ನಿಮ್ಮ ಸಂಬಂಧಿಕರಲ್ಲಿ ಲಿಂಗೇಗೌಡರ ಬಂಧು ಬಾಂಧವದಲ್ಲಿ ನಮ್ಮ ಬರುತ್ತಾನಲ್ಲ, ನಮ್ಮ ಮನೇಲಿ ಬಂದು ಅಧಿಕಾರದಲ್ಲಿ ಮಲಗಂತ ಲಿಂಗೇಗೌಡರ ಒಂದು ಮಾತು ಹೇಳಿದ್ರೆ, ಇವತ್ತು ಪ್ರತಿ ಸರ್ಕಾರದಲ್ಲಿ ಏನು ಸಂಬಳವನ್ನ ಕೊಡ್ತಾ ಇರ್ತಕ್ಕಂಥವ್ರಲ್ಲಿ ಅವ್ರು ಉದ್ಯೋಗ ಮಾಡ್ಬೇಕು. ಅವರ ಮೊಮ್ಮಕ್ಕಳಿಗೆ ಲಂಚ ತಗೋಗಿ ಅವರ ಹಣವನ್ನ ಕೂಡಿಟ್ಟು ಅವ್ರ ಮಕ್ಕಳು ಹಾಳಾಗ್ತಾ ಇದಾರೆ. ಆ ಹಾಳಾಗುವಂತ ಕೆಲಸವನ್ನ ಮಾಡ್ಬಾರ್ದು. ನಾನು ಉದ್ಯೋಗ ಮಾಡ್ತಾ ಇದ್ದೀನಿ, ನನ್ನ ಸಂಬಳದಲ್ಲಿ ನಾನು ಬದುಕ್ತಾ ಇರ್ತೀನಿ. ಆ ಇನ್ನು ಬರ್ತಕ್ಕಂಥ ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಡ್ಬೇಕು ಅಂತಂದಾಗ ಹೇಳ್ಕೊಟ್ಟಂತವ್ರು ಲಿಂಗೇಗೌಡರು. ಯಾಕೆಂದ್ರೆ ಇವತ್ತು ಯಾವುದೇ ಒಂದು ಆಫೀಸಿಗೆ ಇರ್ತಕ್ಕಂಥ ಲಿಂಗೇಗೌಡರ ಹೆಸರಲ್ಲಿ ಹೇಳ್ಕೊಂಡು ಹೋಗಿ ನಾವೆಲ್ಲ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ನಮಗ್ ಧೈರ್ಯ ಕೊಟ್ಟಂತವ್ರು ಯಾರು ಸಹ ಯಾವುದೇ ಆಫೀಸ್ ಯಾವುದೇ ಅಧಿಕಾರಿಯಲ್ಲಿ ಕೊಟ್ಟಿದ್ರು ಸಹ ಒಬ್ರು ರಮೇಶ್ ಗೌಡ್ರ ಹೆಸರು, ಪ್ರಮೋದ್ ಹೆಸರು, KRS ಹೆಸರು ಹೇಳಿದ್ರೆ ದಯವಿಟ್ಟು ಈ ಕೆಲಸ ಮಾಡ್ಕೊಡ್ರಪ್ಪ ಅನ್ನೋ ಮಾತು ಇವತ್ತು ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಉದಾಹರಣೆಗೆ ಅವ್ರು ಒಂದೇ ಒಂದು ಹೇಳಿದ್ರು, ರೈತರು ಒಂದು ಭೂಮಿಗೆ ಒಬ್ಬ ಆಳನ್ನ ಕರ್ಕೋದ್ರೆ 300 ರೂಪಾಯಿಗೆ 350 ರೂಪಾಯಿಗೆ ಅವ್ರ ರೈತರು ಹೇಳ್ದಂತ ಕುಟುಂಬದಲ್ಲಿ ಕೆಲಸ ಮಾಡ್ತಾರೆ. ಇದು ಸತ್ಯ ಲೋಕ. ಆ ಕೆಲಸ ಮಾಡಿದ್ಮೇಲೆ ಅವನು 350 ರೂಪಾಯಿ ತಕೊಂಡ್ ಬಂದು ಅವ್ರ ಹೆಂಡತಿ ಮಕ್ಕಳು ಕುಟುಂಬ ಸಾಕಿಕ್ಕಿಲ್ವಾ? ಆ 350 ರೂಪಾಯಿ ಒಂದು ಕೆಲಸ ಮಾಡ್ಕೋಬೇಕು ಅಂದ್ರೆ ಆ ಆಫೀಸರ್ಗೆ ಸಂಬಳ ತಕೊಂಡೆ 350 ರೂಪಾಯಿ ಸಂಬಳ ದುಡ್ಡಲ್ಲಿ ಅವನು ಲೆಕ್ಕ ತಗೋತಾನೆ. ಅವರು ಅವ್ನು ಬದುಕಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು ಅಂತ ಕೇಳಿದ. ಅವತ್ತು ಅವ್ರು ಹೇಳಿದ್ರು, ನಾನ್ ರಾಜೀನಾಮೆ ಕೊಡ್ತಾ ಇರ್ತಕ್ಕಂಥದ್ದು ಇಂಥ ಆಫೀಸಲ್ಲಿ ಈ ತರ ನಡೀತಾ ಇದೆ, ಇಂಥ ಅನ್ಯಾಯ ಮಾಡಬಾರ್ದು, ಇದು ಇವತ್ತು ಬದಲಾವಣೆ ತರಬೇಕು ಅಂತ ಹೇಳಿ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿರ್ತಕ್ಕಂಥದ್ದು. ಲಿಂಗೇಗೌಡರು ಸೋಂಪುರದಲ್ಲಿ ಬೆಳೆದಂತ ಹೆಸರು ಇಡೀ ಕರ್ನಾಟಕದಲ್ಲಿ ಗೊತ್ತಾ ಇದೆ. ಅದು ಸತ್ಯವಾಗಿರ್ತಕ್ಕಂಥದ್ದು. ಈ ಪಕ್ಷನ ಹಂಗೆ ಬೆಳೀತದೆ. ನೀವು ಸಹ ಸಪೋರ್ಟ್ ಮಾಡಿ. ಈಗ ಕೊನೆಯದಾಗಿ ನಮ್ಮೆಲ್ಲರ ಪಕ್ಷದ ಮುಖಂಡರಾಗಿರ್ತಕ್ಕಂಥವ್ರು ರೈತರ ಬಗ್ಗೆ ಬಾರಿ ತಿಳ್ಕೊಂಡು ಲಿಂಗೇಗೌಡರ ಜೊತೆ ಒಡನಾಟವನ್ನ ಮಾಡ್ಕೊಂಡು ಅವರ ಜೊತೆಯಲ್ಲಿ ಮಾತಾಡ್ಕೊಂಡು ಬಂದಂತವ್ರು ಅವರು ರಾಜಣ್ಣನವರು ಜನರ ಮತ್ತು ಲಿಂಗೇಗೌಡರ ಉದ್ದೇಶಿ ಮಾತಾಡ್ಬೇಕು ಅಂತ.